Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಯೇಸುವಿನ ನಾಮದಲ್ಲಿ ಸ್ವಾಗತಿಸುವವನಾಗಿದೆ. ಈ ಮುಂಜಾನೆ ಪ್ರಿಯರೇ, ದೇವರ ವಾಕ್ಯಕ್ಕಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 30ನೇ ಅಧ್ಯಾಯ 19ನೇ ವಚನವನ್ನ ತೆಗೆದುಕೊಂಡವನಾಗಿದೆ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತದೆ: ಯೆರೂಸಲೇಮಿನಲ್ಲಿ ವಾಸಿಸುವ ಚೀಯೋನಿನ ಜನರೇ, ನೀವು ಇನ್ನೂ ಅಳುವುದಿಲ್ಲ. ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸುವನು. ಕೇಳಿದ ಕೂಡಲೇ ನಿಮಗೆ ಸದುತ್ತರವನ್ನ ದಯಪಾಲಿಸುವನು ಎಂಬುದಾಗಿ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನ ಕೇಳುವಾಗ ದೇವರ ವಾಕ್ಯ ಹೇಳ್ತದೆ, ನೀವು ಇನ್ನೂ ಅಳುವುದಿಲ್ಲ, ಏಕೆಂದ್ರೆ ದೇವರು ನಿಮ್ಮ ಶಬ್ದವನ್ನ ಕೇಳಿದ್ದಾನೆ ಎಂಬುದಾಗಿ. ಹಾಗಾಗಿ ಪ್ರಿಯರೇ, ನಮ್ಮ ಮೊರೆಯನ್ನ ಆಲಿಸುವುದಕ್ಕೋಸ್ಕರವಾಗಿ ನಮಗೊಬ್ಬ ದೇವರಿದ್ದಾರೆ. ಯಾವ ರೀತಿ 430 ವರ್ಷಗಳ ಕಾಲ ಬಂಧನದಲ್ಲಿದ್ದಂಥ ಇಸ್ರಾಯೇಲರ ಮೊರೆಯನ್ನ ಕೇಳಿ ಮೋಶೆಯನ್ನ ದೇವರು ಕಳಿಸಿಕೊಟ್ಟನೋ, ಹಾಗೆಯೇ ಈ ದಿನದಲ್ಲಿ ನಮ್ಮ ಮೊರೆಯನ್ನ ಆಲಿಸಿ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನ ನಮಗಾಗಿ ಕಳಿಸಿಕೊಟ್ಟಿದ್ದಾರೆ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಂತ ಕಾರಣದಿಂದ ಇನ್ನು ಮುಂದೆ ದೇವರ ಮಕ್ಕಳಾದಂಥ ನಮಗೆ ಯಾವುದೇ ಕಷ್ಟಗಳು ಇಲ್ಲ. ಏಕೆಂದ್ರೆ ಮತ್ತಾಯನ ಸುವಾರ್ತೆ 11:28 ಹೇಳುವ ಹಾಗೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವು ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ ಆತನು ಕರೆದಿದ್ದಾನೆ. 1 ಪೇತ್ರ 5:7 ನಾವು ನೋಡ್ತೇವೆ, ನಿಮ್ಮ ಎಲ್ಲಾ ಚಿಂತಾ ಭಾರವನ್ನ ನನ್ನ ಮೇಲೆ ಹಾಕ್ರಿ, ನಾನು ನಿಮಗೋಸ್ಕರ ಚಿಂತಿಸ್ತೇನೆ ಎಂಬುದಾಗಿ. ಹಾಗಾಗಿ ನಮ್ಮ ಕಷ್ಟಗಳನ್ನ, ನಮ್ಮ ಚಿಂತೆಗಳನ್ನ ಹೊತ್ತುಕೊಂಡಂತ ದೇವರು ನಮಗಿದ್ದಾನೆ ಪ್ರಿಯರೇ. ಆ ಕಾರಣದಿಂದ ಈ ವಾಕ್ಯ ಹೇಳುವ ಹಾಗೆ, ನೀವು ಕೂಗಿಕೊಂಡಂತ ಶಬ್ದವನ್ನ ಆತನು ಕೇಳಿ ನಿಮಗೆ ಕೃಪೆ ತೋರಿಸುವನು ಎಂಬುದಾಗಿ, ಕೇಳಿದ ಕೂಡಲೇ ಸದುತ್ತರವನ್ನ ದಯಪಾಲಿಸುವನು ಎಂಬುದಾಗಿ ಹೇಳ್ತದೆ ಪ್ರಿಯರೇ. ಹಾಗಾಗಿ ನಮ್ಮ ಕೂಗನ್ನ ಆತನು ಕೇಳಿಸಿಕೊಳ್ತಾನೆ, ಅದಕ್ಕೆ ಉತ್ತರವನ್ನು ಕೂಡ ದಯಪಾಲಿಸ್ತಾನೆ ಎಂಬುದಾಗಿ ಈ ಒಂದು ವಾಕ್ಯ ಹೇಳುವಂತದ್ದಾಗಿದೆ. ಹಾಗಾಗಿ ವಾಕ್ಯದ ಮೂಲಕವಾಗಿ ನಮ್ಮೆಲ್ಲರನ್ನ ದೇವರು ಉತ್ತೇಜನ ಪಡಿಸುವವನಾಗಿದ್ದಾನೆ, ದೇವರು ನಮ್ಮ ಸಂಗಡ ಇರುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯವನ್ನ ಕೇಳಿದ ಪ್ರಕಾರ ಕರ್ತನೆ ಸ್ವಾಮಿ, ಚೀಯೋನಿನ ಜನರೇ, ನೀವು ಇನ್ನೂ ಅಳುವುದಿಲ್ಲ, ನಿಮ್ಮ ಶಬ್ದವನ್ನು ಆತನು ಕೇಳಿದ್ದಾನೆ, ನಿಮಗೆ ಕೃಪೆ ತೋರಿಸುವನು, ಕೇಳಿದ ಕೂಡಲೇ ಸದುತ್ತರವನ್ನ ದಯಪಾಲಿಸುವೆನೆಂಬುದಾಗಿ ಹೇಳಿದೆಯಲ್ಲ ಸ್ವಾಮಿ. ಅಪ್ಪ, ಯಾವ ಯಾವ ಕುಟುಂಬಗಳಲ್ಲಿ, ಯಾರ್ಯಾರ ಜೀವಿತದಲ್ಲಿ ಯಾವ ಮೊರೆಯೊಂದಿಗೆ ನಿನ್ನನ್ನು ಕೂಗುತ್ತಾ ಇದ್ದಾರೋ ಅವರ ಕಣ್ಣೀರನ್ನ ಒರೆಸು ಅಪ್ಪ. ಅವರ ಕೂಗನ್ನ ಕೇಳಿ ಉತ್ತರವನ್ನ ದಯಪಾಲಿಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇನೆ ಕರ್ತನೆ. ಅವರು ಯಾವುದೇ ಪರಿಸ್ಥಿತಿಗಳಲ್ಲಿದ್ದರು ಎಲ್ಲ ಪರಿಸ್ಥಿತಿಯನ್ನ ಬದಲಾಯಿಸಿ ನೀನು ಅವರಿಗೆ ಉತ್ತರವನ್ನ ದಯಪಾಲಿಸು.
ಅಪ್ಪ ಕರ್ತನೆ ಸ್ವಾಮಿ, ಅವರ ಉತ್ತರವನ್ನು ದಯಪಾಲಿಸುವಾಗ ಅದ್ಭುತಗಳು, ಬಿಡುಗಡೆಗಳು ಆಗಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇನೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರಪ್ಪ. ನೀನು ತಾನೇ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.